ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಇಷ್ಟಾದರೂ ಕೂಡ ರೋಹಿಣಿ ತನ್ನ ದುರಹಂಕಾರವನ್ನು ಬಿಡ್ತಾ ಇಲ್ಲ. ಏನು ಏನಾಯಿತು ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ನೋಡ್ಬೋದು, ಕೃಷ್ಣ ಬರ್ಡೇ ಇರುತ್ತೆ, ಅದನ್ನು ಸೆಲೆಬ್ರೇಟ್ ಮಾಡೋಕೆ ಅಂತ ಮೀನಾ ಮತ್ತು ಸೂರ್ಯ ಕೂಡ ಬಂದಿರ್ತಾರೆ. ಆಗ ಅದನ್ನು ಮಾಡಿ ಅಲ್ಲಿ ಅವರ ಅಜ್ಜಿ ಹತ್ರ ಏನೇನಾಯಿತು, ಇವರಮ್ಮ ಯಾರು, ಎಲ್ಲ ಡೀಟೇಲ್ಸ್ನ ಕೇಳ್ತಿರ್ಬೇಕಾದ್ರೆ ಅವರಮ್ಮ ಕಲ್ಯಾಣಿ ಅವರು ದುಬೈಗೆ ಹೋಗಿದ್ದಾರೆ, ಹಾಗೆ ಹೀಗೆ ಅಂತ ಎಲ್ಲ ಡೀಟೇಲ್ಸ್ನ ಹೇಳಿಬಿಡ್ತಾರೆ. ಆಗ ಅದು ರೋಹಿಣಿ ಅಂತ ಹೇಳಿ ಹೇಳಿರೋದಿಲ್ಲ, ಅದನ್ನು ಕೂಡ ಕೇಳ್ತಾ ಇರ್ತಾಳೆ ಸೈಡಿಗೆ ನಿಂತು ರೋಹಿಣಿ. ಆಗ ಈ ಕಡೆ ತುಂಬಾ ಬೇಜಾರಾಗುತ್ತೆ ಸೂರ್ಯ ಮತ್ತು ಮೀನಾಗೆ. ಆಗ ಅವರು ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ ರೋಹಿಣಿ ಅಲ್ಲಿ ಅವ್ರ ಅಮ್ಮನ ಹತ್ರ ಬರ್ತಾರೆ. ಬಂದು, ಅಯ್ಯೋ ಏನಮ್ಮ ನೀನು ಇದ ಏನು ಮಾಡಿದೆ ನೀನು, ನಂದೆಲ್ಲ ಈ ವಿಚಾರಗಳನ್ನ ಹೇಳಿಬಿಟ್ಟಿಯಲ್ಲ ಅಂತ ಹೇಳಿದಾಗ, ಇಲ್ಲ ಕಣೆ ನಿನ್ನ ಹೆಸರು ಹೇಳಿಲ್ಲ ನಾನು, ಮತ್ತಿನ್ನೇನು ಎಲ್ಲ ಹೇಳಿದೀಯ, ಹೆಸರೊಂದು ಹೇಳೋದು ಬಾಕಿ ಅಷ್ಟೇ ನಿಂದು, ಅಷ್ಟು ಹೇಳಿ ಇನ್ನೊಂದು ಸ್ವಲ್ಪ ತಡವಾಗಿದ್ದರೆ ನೀನು ಅಷ್ಟು ಹೇಳಿಬಿಡ್ತಿದ್ದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏನು ಮಾಡೋದು ಕಣೆ ಪಾಪ ಅವರು ಸೆಲೆಬ್ರೇಟ್ ಮಾಡೋಕಂತ ಬಂದಿದ್ದರು, ಅವರೇನು ನೋಡ್ಕೊಂಡು ಹೋಗೋಕಂತ ಬಂದಿದ್ದರು ಅಷ್ಟೇ, ಅವರೇನು ನಿನಗೇನು ತೊಂದರೆ ಕೊಡೋಕೆ ಬಂದಿದ್ರಾ, ನಾನೇನು ತಪ್ಪು ಹೇಳಿದೆ ಅಂದಾಗ, ಇಲ್ಲ ಮತ್ತು ಅವರಿಗೆಲ್ಲ ಹೇಳಿದರೆ ಮತ್ತು ನನ್ನ ಜೀವನನೇ ಹೆಂಗೋ ಕಟ್ಕೊಂಡಿದ್ದೀನಿ, ಅದೆಲ್ಲ ನಂದು ಸರ್ವನಾಶ ಆಗುತ್ತೆ ಅಂತ ಹೇಳಿದಾಗ, ಅಯ್ಯೋ ಏನು ಮಾಡೋದು ಕಣೆ ಒಳ್ಳೆಯವ್ರು ಅಂತ ಕಾಣಿಸ್ತಾರೆ ಅವರು ಅಂತಂದಾಗ, ಏನು ಒಳ್ಳೆಯವರು ಅವರು, ಅವರು ಇನ್ಮೇಲಿಂದ ಬರೋಲಾರ್ದಂಗೆ ಮಾಡಬೇಕು ನೀನು, ಅವ್ರ ಜೊತೆ ಚೆನ್ನಾಗಿ ಮಾತಾಡಬಾರ್ದು, ಅವ್ರಿಗೆ ಮುಖ ಕೊಟ್ಟು ಮಾತಾಡಬಾರ್ದು, ಇಲ್ಲಾಂದರೆ ನನ್ನ ಜೀವನನೇ ಸರ್ವನಾಶ ಮಾಡಿಬಿಡ್ತಾರೆ ಅವರು ಅಂತ ಹೇಳಿ ಹೇಳಿದಾಗ, ಏನೋ ಕಣೆ ನನಗಂತೂ ಗೊತ್ತಾಗ್ತಿಲ್ಲ, ನೀನು ನೋಡಿದರೆ ಹೀಗೆ ಹೇಳ್ತೀಯ, ಅವ್ರು ನೋಡಿದರೆ ಒಳ್ಳೆಯವ್ರ ಥರ ಕಾಣ್ತಾ ಇದ್ದಾರೆ, ನಾನೇನು ಮಾಡಿದೆ, ಇದ್ದಿದ್ದನ್ನು ಹೇಳಿದೆ ಅಷ್ಟೇ ಅಂತ ಹೇಳಿ ಹೇಳಿದಾಗ, ಇಲ್ಲ ನೀನು ಇನ್ಮೇಲಿಂದ ಈ ರೀತಿ ಹೇಳೋಂಗಿಲ್ಲ, ಅವರು ಬಂದರೆ ಅವ್ರಿಗೆ ಮುಖ ಕೊಟ್ಟು ಮಾತಾಡೋ ಹಾಗಿಲ್ಲ ಅಂತ ಹೇಳಿ ಅವ್ರ ಅಮ್ಮಂಗೆ ತುಂಬಾ ಬೈದ್ಬಿಡ್ತಾರೆ ರೋಹಿಣಿ. ಆಗ ಈ ಕಡೆ ನೋಡಿದರೆ ಆ ಪುಟ್ಟನ್ನು ಕರ್ಕೊಂಡು ತಪ್ಕೊಂಡು ಅಳ್ತಾ ಇರ್ತಾರೆ ರೋಹಿಣಿ. ಈ ಕಡೆ ಸೂರ್ಯ ಮತ್ತು ಮೀನಾ ಅವರು ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ, ಅಯ್ಯೋ ರೀ ನನಗೊಂದು ಆಲೋಚನೆ ಬರ್ತಾ ಇದೆ ಅಂತ ಹೇಳಿ ಮೀನಾ ಹೇಳಿದಾಗ, ಏನದು ಅಂತ ಹೇಳಿದಾಗ, ಇಲ್ಲ ಕೃಷ್ಣ ದತ್ತು ತಗೋಬೇಕು ಅಂತ ಅನ್ಕೊಂಡು ಅಂತ ಇದೆ ಅಂತ ಮನಸ್ಸು ಅಂದಾಗ, ಹೌದು ಕಣೆ ನನಗೂ ಹೀಗೆ ಅನ್ನಿಸ್ತಾ ಇದೆ, ಅವರಮ್ಮ ನೋಡಿದರೆ ಅಲ್ಲಿ ಅವರೇನು ಬರೋ ಹಾಗೆ ಕಾಣಂಗಿಲ್ಲ, ನಾವು ದತ್ತು ತಗೊಳ್ಳೋಣ ಅಂತ ಹೇಳಿದಾಗ, ಅಯ್ಯೋ ಕಣ್ರಿ ಎಲ್ಲರೂ ಒಪ್ಪಬೇಕಲ್ಲ ಅಂತ ಹೇಳಿ ಮೀನಾ ಹೇಳಿದಾಗ, ಯಾರು ಒಪ್ಪಬೇಕು, ಅಪ್ಪ ಅಂತೂ ಒಪ್ತಾರೆ, ಇನ್ನು ಸಕ್ಕರೆ ಅಂತೂ ಒಪ್ಪೋದು ಎಲ್ಲ ಯಾವತ್ತೂ ಆಗೋದೇ ಇಲ್ಲ, ಒಳ್ಳೇದಕ್ಕಂತೂ ಒಪ್ಪೋದೇ ಇಲ್ಲ, ನೋಡಿದೀಯಲ್ಲ ನೀನು ಅಂದಾಗ, ಹೌದು ಕಣ್ರಿ ಮೊದಲು ನಾವು ದೇವ್ರ ಹತ್ರ ಅಪ್ಪಣೆ ಕೇಳಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಳೆ ಮೀನಾ. ಅಲ್ಲಿ ಬೇಡ ಬೇಕು ಅಂತ ಹೇಳಿ ಚೀಟಿಯನ್ನು ಬರೆದು ಅಲ್ಲಿ ಕೊಡು ದೇವ್ರ ಹತ್ರ ಇಟ್ಟು ಪೂಜಾರಿಗೆ ಹೇಳ್ತಾಳೆ, ಒಂದು ಚೀಟಿಯನ್ನು ಕೊಡಿ, ನಾವು ಒಂದು ಅಪ್ಪಣೆ ಕೇಳಬೇಕಾಗಿದೆ ದೇವ್ರ ಬಳಿ ಅಂತ ಹೇಳಿ ಮೀನಾ ಹೇಳಿದಾಗ, ಅಲ್ಲಿ ಪೂಜಾರಿಗಳು ಅಲ್ಲಿ ಮಂಗಳಾರತಿಯನ್ನು ಮಾಡಿ ಅಲ್ಲಿ ಒಂದು ಚೀಟಿಯನ್ನು ತೆಗೆದುಕೊಂಡು ಬರ್ತಾರೆ. ಅದರಲ್ಲಿ ನೋಡಿದರೆ ಬೇಡ ಅಂತ ಬಂದುಬಿಡುತ್ತೆ. ಆಗ ತುಂಬಾ ಕನ್ಫ್ಯೂಸ್ ಆಗುತ್ತೆ ಮೀನಾಗೆ. ಆಗ ಸೂರ್ಯ ಹೇಳ್ತಾನೆ, ಅದಕ್ಕೆ ನೋಡು, ಮನೇಲಿ ಹೋಗಿ ಡಿಸೈಡ್ ಮಾಡಿದರೆ ಎಲ್ಲ ಚೆನ್ನಾಗಾಗ್ತಿತ್ತು, ಈಗ ಒಂದು ಕನ್ಫ್ಯೂಷನ್ನ ತೆಗೆದುಕೊಂಡು ಬಂದುಬಿಡ್ತೀಯಾ, ಹೀಗೆ ಮಾಡಿ ಇದು ಸರಿ ಆಗ್ತಾ ಇಲ್ಲ, ನಾವೇ ನಾವೇ ಡಿಸೈಡ್ ಮಾಡಿದರೆ ಮುಗಿದೋಗ್ತಿತ್ತು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಹಾಗಲ್ಲ ರೀ, ದೇವರು ಯಾಕೆ ಬೇಡ ಅಂದಿದ್ದಾನೆ, ಇದಕ್ಕೆ ಬಗ್ಗೆನೂ ನಾವು ಯೋಚನೆ ಮಾಡಲೇಬೇಕಾಗುತ್ತೆ, ಹೀಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಇದ್ರ ಬಗ್ಗೆನೂ ನಾವು ಥಿಂಕ್ ಮಾಡೋಣ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಯ್ತು, ಹಾಗಾದರೆ ಆಯಿತು ಹೋಗೋಣ ಬಾ ಮನೆಗೆ ಅಂತ ಇಬ್ಬರು ಕೂಡ ಹೋಗ್ತಾರೆ. ಈ ಕಡೆ ನೋಡಿದರೆ ಶಾಂತಿ ಉಚಿತ ಡ್ರೆಸ್ ಕೊಡ್ತೇನೆ, ಯಾರು ಕ್ಲಾಸಸ್ಗೆ ಸೇರ್ತೀರಾ ಅಂತ ಬೋರ್ಡ್ ಹಾಕಿದ್ರಿಂದ ತುಂಬಾ ಮಕ್ಕಳು ಬಂದು ಸೇರ್ತಾ ಇರ್ತಾರೆ ಅವರ ಡ್ಯಾನ್ಸ್ ಕ್ಲಾಸ್ಗೆ. ಆವಾಗ ನೋಡಿದರೆ ಒಂದು ಹುಡುಗ ಹುಡುಗಿ ಕೂಡ ಸೇರ್ತಾ ಇರ್ತಾರೆ. ಅವರು ಕೂಡ ಲವ್ವರ್ಸ್ ಥರ ಇರ್ತಾರೆ. ಅವರು ಒಬ್ರನ್ನೊಬ್ರು ನೋಡ್ ನೋಡ್ತಾ ಇರೋದು, ಅಪ್ಪ ನಿಮ್ಮಪ್ಪ ಬೇರೆ ಮಾತಾಡೋಕೆ ಬಿಡ್ತಾ ಇದ್ದಿದ್ದಿಲ್ಲ, ಈಗ ಇಲ್ಲಾದರೂ ನಾವು ಮಾತಾಡ್ಬೋದು ಎರಡು ಅವರ್, ಅದಕ್ಕೆ ನಾನು ಈ ಡ್ಯಾನ್ಸ್ ಕ್ಲಾಸ್ಗೆ ಸೇರಿದೆ ಅಂತ ಹೇಳಿ ಆ ಹುಡುಗ ಹುಡುಗಿ ಮಾತಾಡ್ತಿರ್ತಾರೆ. ಹೀಗೆ ನಡೆಯುತ್ತೆ ಮುಂದಿನ ಸಂಚಿಕೆಯಲ್ಲಿ ಸ್ಟೋರಿ. ಹಾಗೆ ಈ ಮತ್ತೆ ನಿಮಗೆ ಈ ರೀತಿಯ ಎಪಿಸೋಡ್ಗಳ ಸ್ಟೋರಿ ಬೇಕಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಒತ್ತಿ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching friends.